ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 29ನೇ ಪ್ರಶ್ನೆನ ನೋಡೋಣ. Consider the following statements. First statement ಬಂದ್ಬಿಟ್ಟು the Red Sea receives very little precipitation in any form. ಅಂದರೆ ಮಳೆ ಸ್ವಲ್ಪ ಬಹಳ ಕಡಿಮೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು no water enters the Red Sea from rivers. ಯಾವುದೇ ನದಿಗಳಿಂದ ರೆಡ್ ಸಿಗೆ ನೀರು ಬರೋದಿಲ್ಲ, ಹರಿಯೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. Which of the statement given above is or are correct? ಇದು ಕೂಡ ಜಾಗ್ರಫಿ ಕ್ವಶನ್. ಇಲ್ಲಿ ರೆಡ್ ಸಿ ಮೇಲೆ ರಿಲೇಟೆಡ್ ಆಗಿ ಎರಡನೇ ಕ್ವಶನ್ ಇದು. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವೊಂದು ಸೈಟಿಗೆ ಹೋಗೋಣ. ಇಲ್ಲಿ ರೆಡ್ ಸಿಯ ಕ್ಲೈಮೇಟ್ ಬಗ್ಗೆ ನೋಡಿದ್ರೆ, Red Sea region receives very little precipitation in form, although prehistoric artifact indicate there were period with great amount of rainfall. ಮುಂಚೆ ಇತ್ತು, ಆದರೆ ಈಗ ಇಲ್ಲ. ಅದೇ ರೀತಿಯಾಗಿ hydrology, no water enters the Red Sea from the river and rainfall is scant, ಅಂದರೆ ಬಹಳ ಕಡಿಮೆ ರೈನ್ಫಾಲ್ ಇದೆ. But evaporation loss of at around 80 inches per year evaporate ಆಗುತ್ತೆ. ಅದಕ್ಕೆ ಎಲ್ಲಿಂದ ನೀರು ಬರುತ್ತೆ ಅಂತ ಹೇಳಿದ್ರೆ, eastern channel of Bab el Mandeb Strait, ಅಲ್ಲಿಂದ ನೀರು ಹರಿದು ಬರುತ್ತೆ. ಸೊ ಅದರಿಂದ ಎರಡೂ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಇದಾವೆ. ಸೊ ಆನ್ಸರ್ ಬಂದ್ಬಿಟ್ಟು ಸಿ ಆಗತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.